ಮತ್ತ್ಯಾಕೆ ಮಾಡಿದೆ?
ಮಾಡ್ತೀನಿ ನಾನು.
ಬೇಕಾಗಿಲ್ಲ, ಮಾಡ್ಲೇಬೇಡ ನೀನು.
ನನಗೆ ಬೇಕು, ನಾನು ಮಾಡ್ತೀನಿ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ನನಗೆ ಬೇಕು, ನಾನು ಮಾಡ್ತೀನಿ.
ಇವೆಲ್ಲ ತೊಂದರೆ. ಸುಮ್ಮನೆ ಆರಾಮ ಖುಷಿಯಾಗಿರೋದ್ ಕಲೀರಿ. ಮದುವೆ ಆಗಿ ಕೊಟ್ಟುತ್ತ
ನನಗೆ ನೀನು ಬೇಕು.
ನಾನು ಸಿಗಲ್ಲ ನಿನಗೆ,
ಯಾಕೆ ಸಿಗಲ್ಲ? ನನಗೆ ನೀನು ಬೇಕು.
ಸಿಗಲ್ಲ. ಇದೆಲ್ಲ ಸುಮ್ಮನೆ ತೊಂದರೆ ನಮಗೆ ನಿಮಗೆ ಆಗುದ್ ಬರಲ್ಲ. ಹಲೋ,
ಹೇಳು.
ಸುಮ್ಮನೆ ಅವ್ರು ಹೇಳಿದ ಒಪ್ಕೊಂಡು ಆಗಿ ಚೆನ್ನಾಗಿರೋದ್ ಕಲೀರಿ.
ನನಗೆ ನೀನು ಬೇಕು.
ಇಲ್ಲಾಂದ್ರೆ ಇರೋಕ್ಕಾಗಲ್ಲ ನಿನ್ ಕೈಲಿ.
ಇಲ್ಲಲ್ಲೇ ಕ್ಷಣ ಇರೋಕ್ಕಾಗಲ್ಲ, ಬಾ ಹೋಗೋಣ.
ಏ ಅಪ್ಪ, ಇದೇನು ಸವಾಸ ಇದು?
ನನಗೆ ನೀನು ಬೇಕು ಅಷ್ಟೆ.
ಅಲ್ಲಮ್ಮ, ನಾನು ಮಾಡಿರೋದೆಲ್ಲ ಗೊತ್ತಲ್ಲಮ್ಮ ನಿನಗೆ ಅಷ್ಟು. ಅದು ಗೊತ್ತಿದ್ರೆ ನಾನೇ ಬೇಕು ಅಂತೀಯಲ್ಲ.
ನೀನೇ ಬೇಕು, ಎಲ್ಲ ಗೊತ್ತು.
ಎಲ್ಲ ಎಲ್ಲೋ
ಇಲ್ಲ ಒಂದು ಕ್ಷಣ ಇರಲ್ಲ ನಾನು.
ಯಾಕೆ ಬದುಕಕ್ಕಾಗಲ್ಲ?
ಸತ್ತೋಗ್ಬಿಡ್ತೀನಿ ಏನಾರ ಕುಡ್ದು.
ನಿಮ್ಮ ಮನೆಯವ್ರು ಸುಮ್ಮನೆ ಬಿಡ್ತಾರ ನನ್ನ?
ಏನು ಮಾಡ್ತಾರೆ ಮಾಡಲಿ ಬಿಡು. ಏನು ಮಾಡ್ತಾರೆ ನೋಡೋಣ.
ಮತ್ತ್ಯಾಕೆ ಮಾಡಿದೆ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಆಡಿಯೋವೊಂದನ್ನು ಕೇಳಿಸ್ಕೊಂಡ್ರಿ. ಆ ಆಡಿಯೋದಲ್ಲಿ ನೀವು ಕೇಳಿಸ್ಕೊಂಡ ಹಾಗೆ ಓರ್ವ ವ್ಯಕ್ತಿ ನಮ್ಮಿಬ್ಬರ ನಡುವೆ ಮದುವೆ ಆಗೋದು ಬಹಳ ಕಷ್ಟ ಆಗುತ್ತೆ, ಬೇಡ, ನೀನು ಬೇರೆಯವ್ರನ್ನ ಮದುವೆ ಆಗೋ ಆರಾಮಾಗಿರು ಅಂತ ಹೇಳ್ತಿದ್ರೆ, ಆ ಕಡೆಯಿಂದ ಯುವತಿ ಮಾತ್ರ ಇಲ್ಲ, ನೀನೇ ಬೇಕು ನನಗೆ ಅಂತ ಅಂಗಲಾಚಿ ಬೇಡ್ಕೊಳ್ತಿದ್ದಾಳೆ. ಈ ರೀತಿಯಾಗಿ ಮಾತಾಡ್ತಾ ಇರೋದು ಒಂದು ಕಡೆಯಿಂದ ಮಂಜುನಾಥ್ ಎನ್ನುವಂಥ ವ್ಯಕ್ತಿ, 42ರಿಂದ 43 ವಯಸ್ಸಿನ ಆಸುಪಾಸು. ಈ ಕಡೆಯಿಂದ ರಕ್ಷಿತಾ ಎನ್ನುವಂಥ ಯುವತಿ 18ರಿಂದ 19 ವಯಸ್ಸು. ಇಬ್ಬರ ನಡುವೆ ವಯಸ್ಸಿನ ಅಂತರ ಅಜಗಜಾಂತರ, ಸಾಕಷ್ಟು ಅಂತರ ಇದೆ. ಆದರೆ ಪರಸ್ಪರ ಪ್ರೀತಿಸ್ತಾರೆ. ಕೊನೆಗೆ ಮನೆಯವರ ವಿರೋಧದ ನಡುವೆ ಓಡ್ ಹೋಗಿ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಇದೀಗ ಆ ಊರಿನಲ್ಲಿ ನಡಿಬಾರದಂಥ ಘಟನೆ ನಡೆದು ಹೋಗಿಬಿಟ್ಟದೆ, ರಕ್ತಪಾತವೇ ನಡೆದಿದೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಚಿತ್ರದುರ್ಗ ಭಾಗದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನಿದು ಘಟನೆ, ಒಂದಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. ತಕ್ಷಣಕ್ಕೆ ಯಾವುದೋ ಸಿನಿಮಾದ ಕತೆ ಅನ್ಸುತ್ತೆ, ಆದರೆ ನಿಜ ಜೀವನದಲ್ಲೇ ಅಂಥದ್ದೊಂದು ಇನ್ಸಿಡೆಂಟ್ ಇದೀಗ ನಡೆದು ಹೋಗಿಬಿಟ್ಟಿದೆ. ಚಿತ್ರದುರ್ಗದ ಕೋಣನೂರು ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಆ ವ್ಯಕ್ತಿಯ ಹೆಸರು ಮಂಜುನಾಥ್ ಅಂತ. ವಯಸ್ಸನ್ನ ಮತ್ತೊಮ್ಮೆ ಹೇಳ್ತೀನಿ, ಯಾಕಂದ್ರೆ ವಯಸ್ಸೇ ಇದೀಗ ಸಾಕಷ್ಟು ಸಮಸ್ಯೆಗೆ ಕಾರಣ ಆಗಿದ್ದು 42ರಿಂದ 43 ಇನ್ನೂ ಜಾಸ್ತಿ ಆಗಿರಬಹುದು ಅಂತ ಒಂದಷ್ಟು ಮಂದಿ ಹೇಳ್ತಿದ್ದಾರೆ. ಈ ಮಂಜುನಾಥ್ ಎನ್ನುವಂಥ ವ್ಯಕ್ತಿ 2019ರ ಸಂದರ್ಭದಲ್ಲಿ ಓರ್ವ ಯುವತಿಯನ್ನ ಮದುವೆ ಆಗಿರ್ತಾನೆ. ಗಂಡ ಹೆಂಡತಿ ನಡುವೆ ಅದೇನು ಸಮಸ್ಯೆ ಆಯ್ತು ಏನೋ ಗೊತ್ತಿಲ್ಲ. ಮಂಜುನಾಥ್ ಹೆಂಡತಿಯನ್ನ ನಿರ್ಲಕ್ಷಿಸೋದಕ್ಕೆ ಶುರು ಮಾಡ್ಕೊಳ್ತಾನಂತೆ, ಅಥವಾ ಆಕೆಯಿಂದ ಅಂತರವನ್ನ ಕಾಯ್ದುಕೊಳ್ಳೋಕೆ ಶುರು ಮಾಡ್ಕೊಳ್ತಾನಂತೆ. ಹೀಗಾಗಿ ಆ ಯುವತಿ ಮಂಜುನಾಥನ ಹೆಸರನ್ನ ಬರೆದಿಟ್ಟು ತನ್ನ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾಳೆ. ಯಾವ ರೀತಿಯಾದಂಥ ಹಿಂಸೆ ಸಂಕಟವನ್ನ ಅನುಭವಿಸ್ತಾ ಇದ್ಲೋ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಆಕೆಯ ಪ್ರಾಣ ಹೊರಟೋಗ್ಬಿಡುತ್ತೆ. ಅದಾದ ಬಳಿಕ ಈ ಮಂಜುನಾಥ್ ವಿರುದ್ಧ ದೂರು ದಾಖಲಾಗುತ್ತೆ.
ಈತನಿಗೆ 6 ವರ್ಷ ಶಿಕ್ಷೆಯೂ ಕೂಡ ಪ್ರಕಟ ಆಗತ್ತೆ. ಅಂದ್ರೆ ಆ ಯುವತಿ ಪ್ರಾಣ ಕಳ್ಕೊಳ್ಳೋದಿಕ್ಕೆ ಈತನೇ ಪ್ರಚೋದನೆಯನ್ನ ಕೊಟ್ಟಿದ್ದ ಎನ್ನುವಂತ ಕಾರಣಕ್ಕಾಗಿ 6 ವರ್ಷ ಶಿಕ್ಷೆ ಪ್ರಕಟ ಆಗತ್ತೆ. ಆತ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಅದಾದ ಬಳಿಕ ಆತ ಕಾನೂನು ರೀತಿಯಲ್ಲಿ ಒಂದಷ್ಟು ಹೋರಾಟವನ್ನ ಮಾಡ್ತಾನೆ. ಹೈಕೋರ್ಟ್ನಲ್ಲಿ ಜಾಮೀನನ್ನ ಪಡೆದು ವಾಪಸ್ ಬರ್ತಾನೆ. ತನ್ನ ಹುಟ್ಟೂರಿಗೆ ಬಂದು ಆತ ಕೃಷಿ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಪಕ್ಕದ ಮನೆಯ ಯುವತಿ ರಕ್ಷಿತಾ ಎನ್ನುವಂತಹ ಯುವತಿಯ ಜೊತೆಗೆ ಅದು ಹೇಗೋ ಏನೋ ಗೊತ್ತಿಲ್ಲ ಪರಿಚಯ ಶುರುವಾಗ್ಬಿಡುತ್ತೆ. ಆ ಪರಿಚಯ ಪ್ರೀತಿಗೆ ತಿರುಗಿ ಬಿಡುತ್ತೆ. ವಯಸ್ಸಿನ ಅಂತರ ಇಷ್ಟರ ಮಟ್ಟಿಗೆ ಇದ್ರೂ ಆ ಯುವತಿ ಆತನನ್ನೇ ಪ್ರೀತಿಸೋದಿಕ್ಕೆ ಕಾರಣ ಏನು ಗೊತ್ತಿಲ್ಲ. ಯಾವ ಕಾರಣಕ್ಕಾಗಿ ಆತನ ಹಿಂದೆ ಹೋದ್ಲು ಅದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆತನನ್ನ ವಿಪರೀತವಾಗಿ ಪ್ರೀತಿಸೋದಿಕ್ಕೆ ಶುರು ಮಾಡಿಕೊಂಡು ಬಿಡ್ತಾಳೆ. ಇಬ್ಬರು ಕೂಡ ಪರಸ್ಪರ ಪ್ರೀತಿ, ಸುತ್ತಾಟ ಅಂತದೆಲ್ಲವೂ ಕೂಡ ನಡೆದೇ ಇರುತ್ತೆ. ಈ ವಿಚಾರ ರಕ್ಷಿತಾ ಮನೆಯವರ ಗಮನಕ್ಕೂ ಕೂಡ ಬರುತ್ತೆ. ರಕ್ಷಿತಾ ಮನೆಯಲ್ಲಿ ಸಹಜವಾಗಿ ತೀವ್ರವಾದಂಥ ವಿರೋಧ ವ್ಯಕ್ತವಾಗುತ್ತೆ. ಅವರು ವಿರೋಧ ವ್ಯಕ್ತಪಡಿಸೋದಕ್ಕೆ ಸಕಾರಣವೂ ಕೂಡ ಇತ್ತು ಬಿಡಿ. ಯಾಕಂದ್ರೆ ಮಂಜುನಾಥ್ ಮೊದಲೇ ಒಂದು ಮದುವೆ ಆಗಿದ್ದ, ಹೆಂಡತಿಯಿಂದ ದೂರ ಆಗಿದ್ದ, ಆತನಿಂದಾಗಿ ಹೆಂಡತಿ ಪ್ರಾಣವನ್ನ ಕಳ್ಕೊಂಡಿದ್ಲು. ಈತ ಜೈಲಿಗೆ ಹೋಗಿದ್ದ, ಜೈಲು ಶಿಕ್ಷೆನ ಅನುಭವಿಸಿದ್ದ. ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಇದ್ದಂಥ ವ್ಯಕ್ತಿ, ಅಂದ್ರೆ ಅಪರಾಧ ಹಿನ್ನೆಲೆ ಉಳ್ಳಂತ ವ್ಯಕ್ತಿ. ಅದಕ್ಕೂ ಮಿಗಿಲಾಗಿ ರಕ್ಷಿತಾ ಹಾಗೆ ಮಂಜುನಾಥ್ ನಡುವಿನ ವಯಸ್ಸಿನ ಅಂತರ ಹೇಗಿದೆ ಅಂದ್ರೆ ಹೆಚ್ಚು ಕಡಿಮೆ ಅಪ್ಪ ಮಗಳ ವಯಸ್ಸಿನ ಅಂತರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ಸಾಕಷ್ಟು ಕಾರಣಗಳಿತ್ತು. ಮನೆಯವರು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮಂಜುನಾಥನಿಗೂ ಕೂಡ ಅದಾದ ಬಳಿಕ ಅನ್ಸೋದಿಕ್ಕೆ ಶುರುವಾಗಿದೆ, ನಾವಿಬ್ರು ಮದುವೆ ಆದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ, ಜೊತೆಗೆ ಆ ಯುವತಿಯ ಬಾಳು ಕೂಡ ಹಾಳಾಗುತ್ತೆ ಅಂತ ಹೇಳಿ. ಹೀಗಾಗಿ ಆ ಯುವತಿಗೂ ಕೂಡ ಸಾಕಷ್ಟು ಬಾರಿ ಬುದ್ಧಿವಾದವನ್ನ ಹೇಳಿದ್ದಾನಂತೆ. ಆದ್ರೆ ಅಷ್ಟರ ಒಳಗಾಗಿ ಪ್ರೀತಿ ಕುರುಡು ಎನ್ನುವ ರೀತಿಯಲ್ಲಿ ಈ ರಕ್ಷಿತಾ ಮಂಜುನಾಥನ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಬಿದ್ದು ಬಿಟ್ಟಿದ್ಲು. ಈಕೆ ಮಂಜುನಾಥನನ್ನ ಬಿಡೋದಿಕ್ಕೆ ಯಾವುದೇ ಕಾರಣಕ್ಕೂ ರೆಡಿ ಇರಲಿಲ್ಲ. ಈ ಕಾರಣಕ್ಕಾಗಿ ಕೊನೆಗೂ ಇವರಿಬ್ಬರು ಏನು ಮಾಡ್ತಾರೆ, ಅಕ್ಟೋಬರ್ 7ನೇ ತಾರೀಕು ತಮ್ಮ ಹುಟ್ಟೂರಿನಿಂದ ಓಡು ಹೋಗಿ ಚಳ್ಳಕೆರೆಯ ನಾಯಕನಹಟ್ಟಿಯ ಹೊಸಗುಡ್ಡ ದೇಗುಲದಲ್ಲಿ ಮದುವೆ ಆಗ್ತಾರೆ. ಮದುವೆ ಆಗಿ ಅಲ್ಲೇ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಈ ರಕ್ಷಿತಾ ಮನೆಯವರು ರಕ್ಷಿತಾಗೆ ಫೋನ್ ಮಾಡಿ, ಆಯ್ತು ಹೇಗೋ ಓಡು ಹೋಗಿ ಮದುವೆ ಆಗ್ಬಿಟ್ಟಿದ್ದೀರಿ, ಮನೆಗೆ ಬನ್ನಿ, ಸಾಂಪ್ರದಾಯಿಕವಾಗಿ ಮದುವೆ ಮಾಡ್ತೀವಿ, ಎಲ್ಲರೂ ಕೂಡ ಆರಾಮಾಗಿರೋಣ ಅಂತ ಹೇಳಿ ಹುಟ್ಟೂರಿಗೆ ಕರೆಸ್ಕೊಂಡಿದ್ದಾರೆ. ಅದಾದ ಬಳಿಕ ಪೊಲೀಸ್ ಸ್ಟೇಷನ್ ಅಲ್ಲಿ ರಾಜಿ ಪಂಚಾಯಿತಿ ಅಂಥದ್ದೆಲ್ಲವೂ ಕೂಡ ನಡೆದಿದೆ. ರಕ್ಷಿತಾಳನ್ನ ಆಕೆಯ ಕುಟುಂಬಸ್ಥರು ಮನೆ ಕರ್ಕೊಂಡು ಹೋಗಿದ್ದಾರೆ. ಮಂಜುನಾಥ್ ತನ್ನ ಮನೆಗೆ ಬಂದಿದ್ದಾನೆ. ಸಂಬಂಧಿಕರ ಮನೆಯಲ್ಲಿ ಇದ್ದಂತೆ ಮೊದಲು. ಸಂಬಂಧಿಕರ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ರಕ್ಷಿತಾ ಮೂಲಕ ಫೋನ್ ಮಾಡಿಸಿ ಆತನನ್ನ ಮನೆಗೆ ಬರುವಂತೆ ಮಾಡಿದ್ದಾರೆ. ಆತ ತನ್ನ ಮನೆಗೆ ಬರ್ತಾ ಇದ್ದ ಹಾಗೆ ರಕ್ಷಿತಾ ಮನೆಯವರು ಹೆಚ್ಚು ಕಡಿಮೆ 30ರಿಂದ 35 ಜನರ ಗುಂಪು ಕೈಯಲ್ಲಿ ಆಯುಧ ಸಿಕ್ಕಿದ್ದೆಲ್ಲವನ್ನೂ ಕೂಡ ಹಿಡ್ಕೊಂಡು ಹೋಗಿ ಈ ಮಂಜುನಾಥನ ಮನೆಗೆ ನುಗ್ಗಿದ್ದಾರೆ. ಮಂಜುನಾಥನನ್ನ ಹೊರಗಡೆ ಎಳ್ಕೊಂಡು ಬಂದು ಮನಸ್ಸೋ ಇಚ್ಛೆ ಹೊಡೆದು ಬಿಟ್ಟಿದ್ದಾರೆ.
ಆತನ ಮರ್ಮಾಂಗಕ್ಕೆ ಹೊಡೆದಿದ್ದಾರೆ, ಕಲ್ಲು ಅಂಥದ್ದೆಲ್ಲವನ್ನು ಕೂಡ ಆತನ ತಲೆಗೆ ಎತ್ತಾಕಿಬಿಟ್ಟಿದ್ದಾರೆ. ಎಷ್ಟು ಹಿಂಸೆಯನ್ನ ಕೊಟ್ಟು ಆತನ ಭೀಕರವಾಗಿ ಪ್ರಾಣ ತೆಗೆಯೋದಕ್ಕೆ ಸಾಧ್ಯವೋ ಅಷ್ಟು ಭೀಕರವಾಗಿ ಪ್ರಾಣ ತೆಗೆದಿದ್ದಾರೆ. ಕೈಗೆ ಸಿಕ್ಕಂತ ಮಂಜುನಾಥ್ ಅಪ್ಪ ಅಮ್ಮನಿಗೂ ಕೂಡ ಹೊಡೆದು ಬಿಟ್ಟಿದ್ದಾರೆ. ಅವರಿಬ್ಬರನ್ನ ಹಗ್ಗದಲ್ಲಿ ಕಟ್ಟಿ ಹಾಕಿ ಥಳಿಸೋದಿಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಆ ಪರಿಯಾಗಿ ಸಿಟ್ಟಿತ್ತು ರಕ್ಷಿತಾ ಮನೆಯವರಿಗೆ. ಒಟ್ಟಾರೆಯಾಗಿ ಮಂಜುನಾಥ್ ಮೇಲಿನ ಸಿಟ್ಟು ತೀರಿಸ್ಕೊಳ್ಳೋದಕ್ಕಾದ್ರೂ ಒಂದಷ್ಟು ಕಾರಣಗಳಿತ್ತು. ಆದರೆ ಮಂಜುನಾಥ್ ಅಪ್ಪ ಅಮ್ಮ ವಯೋವೃದ್ಧರು, ಅವರಿಗೆ ಯಾಕೆ ಹೊಡೆದ್ರು ಏನೋ ಗೊತ್ತಿಲ್ಲ, ಅವರಿಗೂ ಕೂಡ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ಅವರಿಬ್ಬರು ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂಥ ಪರಿಸ್ಥಿತಿ ಎದುರಾಗಬಿಟ್ಟಿದೆ. ಒಟ್ಟಾರೆಯಾಗಿ ರಕ್ಷಿತಾ ಹಾಗೆ ಮಂಜುನಾಥ್ ನಡುವಿನ ಪ್ರೀತಿ, ಮದುವೆ, ಆನಂತರ ಒಂದಷ್ಟು ಘಟನೆ ಅದೆಲ್ಲವೂ ಕೂಡ ನಡೆದು ಕೊನೆಗೆ ಮಂಜುನಾಥ್ ತನ್ನ ಪ್ರಾಣವನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಬಿಡ್ತು. ಅಂದ್ರೆ ಭೀಕರವಾಗಿ ಆತನ ಪ್ರಾಣವನ್ನ ತೆಗೆದುಬಿಟ್ರು. ಅಂತಿಮವಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಮಂಜುನಾಥ್ ಪ್ರಾಣ ತೆಗೆದಂಥ ರಕ್ಷಿತಾ ಕುಟುಂಬಸ್ಥರು ಒಂದಷ್ಟು ಮಂದಿಯನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿ ತಮ್ಮ ಮುಂದಿನ ಕಾನೂನು ಪ್ರಕ್ರಿಯೆ ಅಂಥದ್ದೆಲ್ಲವನ್ನೂ ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಚಿತ್ರದುರ್ಗ ಭಾಗದಲ್ಲಿ ಸಾಕಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಸಾಧಾರಣವಾಗಿ ಸಿನಿಮಾದಲ್ಲಿ ಇಂಥದ್ದೆಲ್ಲವನ್ನೂ ಕೂಡ ನೋಡ್ಬಿಡ್ತೀವಿ, ಆದರೆ ನಿಜ ಜೀವನದಲ್ಲಿ ಇಂಥ ಘಟನೆ ನಡೆದು ಹೋಗಿಬಿಟ್ಟಿದೆ. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾನೆ ಇದೆ. ಮಂಜುನಾಥ್ ಮೊದಲೇ 42ರಿಂದ 43 ವಯಸ್ಸಿನ ಆಸುಪಾಸು. ಆತ ಕೇವಲ 18ರಿಂದ 19ರ ಆಸುಪಾಸಿನ ಅಥವಾ ಮಗಳ ವಯಸ್ಸಿನ ಆ ಹೆಣ್ಣು ಮಗಳನ್ನ ಪ್ರೀತಿಸಿದ್ದಾಗ್ಲಿ ಮೋಹಿಸಿದ್ದಾಗ್ಲಿ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹೌದು, ಪ್ರೀತಿ ಮದುವೆ ಮತ್ತೊಂದಕ್ಕೆ ವಯಸ್ಸಿನ ಅಂತರ ಇರುತ್ತೆ. ಆದರೆ ಈ ಪರಿಯಾದಂಥ ವಯಸ್ಸಿನ ಅಂತರ ಇದ್ದಂಥ ಸಂದರ್ಭದಲ್ಲಿ 100 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ರಕ್ಷಿತಾ ಮನೆಯವರು ಕೂಡ ರಕ್ಷಿತಾ ಬಗ್ಗೆ ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ನಾವು ಹಾಗೆ ಮದುವೆ ಮಾಡಬೇಕು, ಹೀಗೆ ಮದುವೆ ಮಾಡಬೇಕು, ಅಷ್ಟು ಚೆನ್ನಾಗಿ ಇಟ್ಕೊಳ್ಬೇಕು, ಇಷ್ಟು ಚೆನ್ನಾಗಿ ಇಟ್ಕೊಳ್ಬೇಕು, ಸಹಜವಾಗಿ ಅವರೆಲ್ಲರೂ ಕೂಡ ಕನಸು ಕಂಡಿರ್ತಾರೆ. ಆದರೆ ಮಂಜುನಾಥ್ ಮೊದಲೇ ಅಪರಾಧ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿ. ಅದಾದ ಬಳಿಕ ಆಕೆಯನ್ನ ಪ್ರೀತಿಯಲ್ಲಿ ಬೀಳಿಸ್ಕೊಂಡಿದ್ದು ಸರಿಯಲ್ಲ. ಈಗ ಮಂಜುನಾಥ್ ಕುಟುಂಬಸ್ಥರು ನೂರಾರು ಕಾರಣಗಳನ್ನು ಕೊಡಬಹುದು. ಮಂಜುನಾಥ್ ರಕ್ಷಿತಾಳಿಂದ ದೂರ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದ, ಬೇಡ ಬೇಡ ಅಂತಿದ್ದ, ಅದಕ್ಕೆ ಸಂಬಂಧಪಟ್ಟಾಗ ಆಡಿಯೋ ಇದೆ, ಹಾಗೆ ಹೀಗೆ ಅಂತ ಏನೇ ಸಮರ್ಥನೆ ಮಾಡ್ಕೊಳ್ಬಹುದು. ಆದರೆ ಮೊದಲು ಪ್ರೀತಿಯಲ್ಲಿ ಬೀಳಿಸಿ ಆ ವಯಸ್ಸಿನ ಹುಡುಗಿಯ ತಲೆ ಕೆಡಿಸಿ ಅದಾದ ಬಳಿಕ ಇಲ್ಲ ನಾವು ಹಾಗೆ ಮಾಡಿದ್ವಿ ಹೀಗೆ ಮಾಡಿದ್ವಿ ಅನ್ನೋದು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು ಕಡೆಯಿಂದ ರಕ್ಷಿತಾ ಕುಟುಂಬಸ್ಥರ ಈ ಭೀಕರ ಕ್ರೌರ್ಯ ಇದೆಯಲ್ಲ, ಅದನ್ನು ಕೂಡ ಇಲ್ಲಿ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ. ಓರ್ವ ವ್ಯಕ್ತಿಯ ಪ್ರಾಣ ತೆಗೆಯೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿಯಲ್ಲ. ಬೇರೆ ಏನು ಬೇಕಾದರೂ ಮಾಡ್ಬೋದಿತ್ತು, ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡಬಹುದಿತ್ತು ಅಥವಾ ಇನ್ನೇನು ಬೇಕಾದರೂ ಮಾಡ್ಬೋದಿತ್ತು. ಆದರೆ ಪ್ರಾಣ ತೆಗೆಯೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿಯಲ್ಲ. ಮುಂದುಗಡೆ ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.